ನಿಮ್ ಕನ್ಸನ್ನ ಮರ್ತ್ಬಿಡೋದೇ ಒಳ್ಳೇದು.
ಏಯ್, ಕುತ್ಕೋ ಬಾರ.
ಯಾಕ್ಲ ಬರೀಬೇಕು? ಪಾಪ
ಬಾ, ಗೇಟ್ ತೆಗಿ ಮಗ್ನೆ.
ಹುಡುಗನ ಆಸೆ ಕನಸನ್ನೆಲ್ಲ ಒಡ್ಕೊಂಡ್ ಬಂದಿರ್ತಾರೆ. ಇರ್ಬೋದು ಅಂತಮ್ಮ, ಆದ್ರೆ ಮಾವಿನ ಬಗ್ಗೆ ನಿಮ್ಗೂ ಗೊತ್ತು ತಾನೆ? ಅದು ಬೇರೆಯವ್ರ ಮನೆ ಹೆಣ್ಮಗ ಓದೇ ವಿಷಯಕ್ಕೆ ಹೆಂಗ್ ಮಾತಾಡಿದ್ರು ನೀನೇ ನೋಡಿರ್ತಾನೆ ಅಂತಮ್ಮ. ಅದ್ರಲ್ಲೂ ನಮ್ಮನೆ ಸೊಸೆ ಓದಕ್ ಕಳಿಸ್ತೀನಿ ಅಂದ್ರೆ ಒಪ್ಕೊಂಡೆ ನೀನೇ ಹೇಳು.
ನಿಧುಮ, ಸೌಂಡ್ ಕಡಿಮೆ ಇಕ್ಕು.
ಅವ್ರು ಹೇಳ್ತಾ ಇರೋದು ಸರಿಯಾಗೇ ಇರ್ಬೋದು, ಆದ್ರೆ ಯಾರೋ ಒಬ್ರು ಅಂತ ಎಲ್ರು ಅದೇ ತಪ್ಪು
ಜಾತ್ರೆ ನಿಧಾನಗಳೇ ಓಡ್ಬೇಡ್ರೆ.
ಅಮ್ಮು, ರಿಮೋಟ್ ಎತ್ಕುಮ, ಸೌಂಡ್ ಕಡಿಮೆ ಇಕ್ತೀನಿ.
ಮಾಡ್ತಾರೆ. ಅದು ಅಲ್ದೆ ಈಗಿನ ಕಾಲದವ್ರ ಹೆಣ್ಮಕ್ಳು ಎಲ್ಲ ಕ್ಷೇತ್ರದಲ್ಲೂ ಸಾಧನೆ ಮಾಡ್ತವ್ರೆ.
ಹಾಯ್ ದೊಡಪ್ಪ, ಹಾಯ್ ಪಿಪಿ.
ಅದು ಒಳ್ಳೆ ದಾರಿನಲ್ಲಿ ಹೋಗಿ ಎಲ್ರಿಗೂ ಒಳ್ಳೆ ಹೆಸರು ತಂದವ್ರೆ ಅಲ್ವೇ?
thank you ದೊಡಪ್ಪ. ಫಸ್ಟ್ ಲೈಕ್ ನಂದೇ. ಹೌದು ಹೌದು, ನಿಮ್ದೆ, ನೀವೇ ಬಂದಿದ್ದು. Thank you ಪಿಪಿ, thank you.
ನಿಮ್ ಮಾತ್ ಸತ್ಯನೇ ಇರ್ಬೋದು ಅಂತಮ್ಮ, ಆ ಮಾತ್ನ ನಾನ್ ಒಪ್ಕೋಬೋದು.
ಹೇಗಿದ್ದೀರಾ ಪಿಪಿ?
ಆದ್ರೆ ಈ ವಿಷಯನ ಮಾವ ಹಿಂಗ್ ಹೆಂಗ್ ಅರ್ಥ ಮಾಡ್ಸೋದು? ನೀನು ಮಾವಿಂಗ್ ಅರ್ಥ ಮಾಡ್ಸೋದ್ ಬದಲು ಅದಕ್ಕೆ ಮುಂದೆ ನಮ್ಮನೆ ಪರಿಸ್ಥಿತಿನ ಅರ್ಥ ಮಾಡ್ಸೋ.
thank you ದೊಡ್ಡಪ್ಪ.
ಇದು ನನ್ನ ಅಭಿಪ್ರಾಯ, ನೀನ್ ಹೇಳ್ತಾ ಇರೋದು.
ಏಯ್ ಏ, ಬನ್ನಿ ಇಲ್ಲಿ, ಚೀಟು ಬಂತು ಹಾಕ್ತೀನಿ, ಬಂದ್ ನೋಡ್ರಿ.
ಹೇಳಿರೋದನ್ನೆಲ್ಲ ನಾನು ಅರ್ಥ ಮಾಡ್ಕೊಂಡಿವ್ನಿ.
ಏ ಬಾರೋ ಅಪ್ಪು, ಮೋಟು ಬರ್ತದೆ, ಬಾ ಇವಾಗ.
ಅದಕ್ಕೆ ಅಲ್ವೇ ಆ ವಿಷಯದ ಬಗ್ಗೆ ಏನೂ ಮಾತಾಡ್ದೆ ಸುಮ್ಕೆ ಇರೋದು.
ಏನು? One
ಆದ್ರೂ ಯಾವ್ದೋ ಒಂದ್ ವಿಷಯದಲ್ಲಿ ಈ ಆಸೆ ಅನ್ನೋದು ನಿಂಗಂತ ಉಳ್ಬಿಡುತ್ತೆ ಅಲ್ವಾ?
Patlu, one Patlu, one zero five five one zero five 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 one zero five five
Thank you ದೊಡ್ಡಪ್ಪ. ನಿನ್ ತಲೆ.
ಆಸೆ ಇದ್ರಿಂದ ಬದುಕ ಮನುಷ್ಯ ಬದುಕಕ್ಕಾಗತ್ತೆ.
one zero five two
ಈಗ ಹೋದ್ರೆ
ಫೈವ್ ಟೂನಲ್ಲೇ
one zero one zero five two One Patlu.
ಜೀವನಕ್ಕೆ ಯಾರು ಅರ್ಥ ಇದ್ದಾರೆ ಹೇಳೋಣ.
Sound ಕಡಿಮೆ ಇಕ್ಕು.
Shut up, Jim!
ಅಮ್ಮು, ಇದಾದ್ಮೇಲೆ ಬರುತ್ತೆ, ಸುಮ್ಮನೆ ಇರಮ್ಮ. ನಿದು, ಸೌಂಡ್ ಕಡಿಮೆ ಇಕ್ಕು.
ನಂಗೊತ್ತು ಇನ್ಫಾರ್ಮ್ ನಂಬರ್.
ಒನ್ ಜೀರೋ ಫೈವ್ ಟೂನೇ ಅದು.
ಇಲ್ಲ, one zero five five.
ಏ, ಫೈವ್ ಟೂ ಇಕ್ಕೋ.
One zero five two.
ಹೇಳು, ಭಯ ಆಗುತ್ತೆ ಡೆವಿಲ್ ಅಂದ್ರೆ. ತಿರ್ಸ ನೀನು. ನೀರ್ ಕುಡಿಯೋ, ತಗೊಂಬೋಗಮ್ಮ ಕುಡಿಯಕ್ಕ. ನಮ್ಮ ಮನೇಲಿ ಟಿವಿ ಸೌಂಡ್ ಜಾಸ್ತಿ ಇದೆ. ನಿಮ್ಮನೇಲಿ ನಿಮ್ಮನೆ ಹಾ ನಿಮ್ಮ ಮಾತು ಕೇಳಿಸ್ತಿಲ್ಲ. Nithvik, can't you hear what I'm saying? Can't you hear? Thank you ದೊಡ್ಡಪ್ಪ. Sunday, Monday go to society.
Sunday, Monday, go to school.
Go to school.
Sunday, Monday, go to school. ಹಂಗಂದ್ರೆ ಏನ್ ಗೊತ್ತಾ ಮಮ್ಮಿ, ಲೀವ್ ಕೊಟ್ಟೇನು ಹೋಗ್ಬೇಕಂತ.
Thank you ದೊಡ್ಡಪ್ಪ.
ಹಪ್ಳ ಎಲ್ಲ ಐತೆ. ಆ
ಅಣ್ಣ ಎತ್ಕೊಂಡಿದ್ದಾನೆ.
ಅಣ್ಣ, ಹಪ್ಳ ಕೊಡು.
ದೊಡ್ಡಪ್ಪ, thank you so much.
ಈಗ ನಂಗೆ ಕಲರ್ ಬೇಕಪ್ಪ.
ಹೆಣ್ಮಕ್ಳು ಹಬ್ಬ ಇವತ್ತು, ಹೌದು.
ಮಮ್ಮಿ, ನೋಡ್ತು ಬಾರ್ದು ನಂಗೆ ಗೊತ್ತಿಲ್ಲ.
ನೀವು ಹಬ್ಬ ಮಾಡ್ತೀರಾ ದೊಡ್ಡಪ್ಪ? ದೊಡ್ಡಪ್ಪ ದೊಡ್ಡಪ್ಪ ಚಿಕ್ಕಪ್ಪ ಚಿಕ್ಕಪ್ಪಗೆ ಜೈ ಜೈ. ನಮ್ಮ ಮನೆಯಲ್ಲಿ ಹೆಣ್ಮಕ್ಳು ಹಬ್ಬ.
ಮಮ್ಮಿ.
ಮಹಾಲಕ್ಷ್ಮಿ ಚೀಕು ಬಂಟಿ ಮಾಡಲ್ಲ. ಹೌದಾ? ಓಕೆ ಓಕೆ ದೊಡ್ಡಪ್ಪ ಅಂಕಲ್ಗೆ ಜೈ, ಅರುಣ್ ಜೈ. ಇನ್ನ ಸ್ವಲ್ಪ ಚಿಕ್ಕ ಪ್ಲೇಟ್ ಎತ್ಕೊಳ್ಳೋದು.
ಉದಯ ಹೇಳೋದ್ನಮ್ಮ.
ಎಲ್ಲೋ ಒಂದಮ್ಮ ಗೊತ್ತಿಲ್ಲ.
ಒನ್ ಜೀರೋ ಫೈವ್ ಟು ಇಕ್ಕಿದ್ದು.
ಏನಿತ್ತು ಅಲ್ಲಿ ಬ್ಯಾಟ್ ಬ್ಯಾಟ್ ಐತ, ಬ್ಯಾಗ್ ಐತೆ ನೋಡು.
ಅರುಣ್ ಅಜ್ಜಗೆ ಜೈ.
ಅದರಪ್ಪ ಚಿಕ್ಕುಂಡೆ ಅದು ಮೋಟು ಪಟ್ಲು ಒನ್ ಜೀರೋ ಫೈವ್ ಟು.
ಹಾ.
ಬೀರೆ ಕೈಯಲ್ಲಿ ಹೋಗಿದ್ದು. ಯಾರ ಮನೇಲಿ ಹಬ್ಬಕ್ಕೆ ಹೋದ್ನೇನೋ.
ಅದು ಸಾದ್ಮೇಲೆ ಬರುತ್ತೆ.
ಹ್ಞೂ. ನಾನು ಫೋನ್ ಎತ್ಕ.
ಯಾವಾಗ್ಲೂ.
ಯಾರ ಎಮ್ಮನು ಬಂದಿದ್ದಿತ್ತು? ಯಾರ ಎಮ್ಮನು? ಏ ಏನಿತ್ತು?
ಎಲ್ಲಿ?
ಅಪ್ಪು ಬರ್ತಾವನೆ.
ಎಲ್ಲಿ? ಎಲ್ಲಿ?
ಆಗ್ಲೇ ಅರ್ಶನ ಕುಂಕುಮಕ್ಕೆ ಉದಯ್ ಫ್ಯಾಕ್ಟ್ರಿ ಕಂಪನಿಗೆ ಹೋಗೋರೇನೋ.
ನಾಗವೇಣಿ ಅಂತ.
ಯಾರು ಯಾರ್ ನಾಗವೇಣಿ ಯಾರು?
ಅವಳಳ್ಳಿಯಿಂದ ಬರ್ತಾಳೆ ಅವಳು. ಮಕ್ಕಳು ಇಬ್ರು ಅವಳ ಅವಳೆ.
ನೋಡ್ಬೋದಲ್ಲ.
ಇಬ್ರು ಗಂಡು ಹುಡುಗರು.
ಒಂದು ಇಲ್ಲ.
ದೊಡ್ಡಪ್ಪ ಎಲ್ಲೋ ಅರುಣ್ ನಮ್ ಸೈಡ್ ಅಜ್ಜ ಅಂತಾರೆ ಕಣೋ.
ನೀನ್ ನಮ್ಮ ಮನೆಗ್ ಬರ್ತಿದ್ ನಾವು ಅಲ್ಲಿಂದ ಕರೆದು ಹೋಗ್ಬಿಡ್ತೀನಿ ನಾನು.
ನೀನ್ ಹಬ್ಬ ಆಗಿತ್ತಲ್ಲ, ಅದ್ಮೇಲೆ ಆಗೈತೆ.
ಏ ಚೀಕು ಬಂಟಿರಾ
ಮಮ್ಮಿ ಮೋಟು ಪಟ್ಟು ಮಮ್ಮಿ ನಿಮ್ಗೆ ಯಾಕಂದ್ರೆ ನೀನೇನಪ್ಪ?
ನೋಡ್ಕೋ, ಚೀಕು ಬಂಟಿ.
One zero.
Appu, ಚೀಕು ಬಂಟಿ ಬಂದ್ರೆ ನಿನ್ ಹತ್ರ ಇರೋ ಡೈರಿ ಮಿಲ್ಕ್ ನನಗ್ ಕೊಡ್ಬೇಕು.
ಇಲ್ಲ.
ಟೂ ಡೈರಿ ಮಿಲ್ಕ್ಸ್ ಕೂಡ.
ಆ ಚೆನ್ನಾಗಿಲ್ಲ ತಿಂಡಿ ಇದನ್ನ ಮಾಡ್ಬೇಕು.
ಹಾ, ಇಲ್ಲ, ಹಂಗೆಲ್ಲ ಇಲ್ಲ. ಹಂಗಂದ್ರೆ one zero five two
Thank you, thank you ದೊಡ್ಡಪ್ಪ.
one zero five two.
ದೊಡ್ಡಪ್ಪ ಏನ್ ಬಿಟ್ಟೆ ಇದ್ದೀರಾ ಅಂಕಲ್?
ಅದೇ ಬರೋದು ನಂಗ್ ಗೊತ್ತಿತ್ತು, ನಂಗೆ ಬರೋದು ನಂಗೆ ಗೊತ್ತಿತ್ತು, ಅದೇ ಬರೋದು ನಂಗೆ ಗೊತ್ತಿತ್ತು.
ನಿಮ್ಗೆ ಯಾಕೆ ಮೆಸೇಜ್ ಎಲ್ಲ ಹಿಂಗ್ ಆಗ್ತಾ ಇದೆ? ರುಕೋ ಜರಾ, ಸಂಭಾಲ್ ಕರೋ.
ಮಾಮಿ ಸಮತ್ಕರೋ.
ಮಳೆನಾ?
ಹ್ಮ್.
ರುಕೋ ಮಾಮಿ ಸಮತ್ಕರೋ.
ಅಯ್ಯೋ, ನೀವಾಗ ಹೋದ್ನೆ ಆಚೆ. ಗುಡ್ ಈವ್ನಿಂಗ್ ಗೋಲ್ಡು, ಹೇಗಿದ್ದೀರಾ? ಟೀ ಕಾಫಿ, ವರಲಕ್ಷ್ಮಿ ಹಬ್ಬ
ರುಕೋ ಮಾಮಿ ಸಮತ್ಕರೋ.
ಶುಭಾಶಯಗಳು. Thanks you ಅಲಿಯಣ್ಣ.
ರುಕೋ ಮಾಮಿ ಸಮತ್ಕರೋ.
ನೋಡಿ ನೋಡಿ ಅಲಿಯಣ್ಣ.
ಅಪ್ಪು, ಏನ್ ಸ್ವಲ್ಪ ಮುಚ್ಕೋ. ಅಪ್ಪ, ಮನೆ ಹೊಸ ಕೋಲು ಜಸ್ಟಿನೆಲ್ಲ ಐತಿ ಕಾಕೆ ನೋಡು. ಅವಳ ಐತಿ ಮನೆ ಹೊಸ ಕೋಲ್ಗೆಲ್ಲ
ನಮ್ಮನೇಲಿ ಹೆಣ್ಮಕ್ಳು ನಿಮ್ಗೆ ಹಾಯ್ ಅಂತಾರೆ. Thank you ದೊಡ್ಡಪ್ಪ. ನೋಡ್ಲಿಕ್ಕೆ ಹೇಳಿ ಆ ಲಕ್ಷ್ಮಿನ.
ಹೌದಾ?
ಹೌದಾ ಅಂಕಲ್? ನಿಮ್ಗಲ್ಲ ಅರುಣ್, ಅರುಣ್ ಅಜ್ಜ. ಹೌದು,
ಇದು ಡಸ್ಟ್ಬಿನ್ ಎಲ್ಲ ಎತ್ತಿಕೈತೆ ನೋಡು.
ಮಳೆ ಬಂದ್ರೆ ಹಿಂಗ್ ಸೊಳ್ಳೆ ಬರಲ್ಲ ಬಿಡು. ಏ ಕೆಚ್ಚ ಬಾ, ನೋಡು ನೆನ್ಸ್ಕೊಂಡಿರೋದು ನೋಡು. ಮಳೆ ಬಿದ್ರೆ ಸಾಕು, ಅಲ್ಲಿ ಮಳೆಲೇ ಇರ್ತಾನೆ ಇವನು.
ಮನೇಲಿ ಆಟ ಆಡಕ್ ಒಂದ್ ಆಗ್ಬಿಟ್ಟಿಯ ಮಮ್ಮಿ ನೀನು.
ಮಳೆ ಬಿತ್ತೈತಾನ? ಮಳೆ ಬೀಳ್ತಾ ಇದೆ ಬೇಕಲ್ಲ. ಗುಡ್ಸ್ಬಿಡಿ, ಚೆನ್ನಾಗಿದೆ, ಕ್ಲೀನ್ ಆಗಿರೋ ಬಡ್ಡಿ.
ಮಮ್ಮಿ ಮಮ್ಮಿ ಪಪ್ಪಿ.
ಆ ಕವರಲ್ಲಿ ಎದ್ದೋಗು ನೋಡಲ್, ಕವರ್ ಹೆಂಗ್ ಬಿಸಾಕೈತೆ ಅಪ್ಪಗನು.
ಈ ಕವರ್ ಆ ಕವರ್ ಎಲ್ಲ ಒಳಕಿಕ್ಕು, ಎಲ್ಲ ಕ್ಲೀನ್ ಮಾಡೋದು.
ಹೋಗಿ ಸುಂದ್ರಮ್ಮ,
ಚಾಪೆ ಎತ್ಬಿಡಿ, ಇನ್ಯಾರು ಬರ್ತಾರೆ ಇನ್ನ?
ಮನೇಲಿ ಒಂದೇ ಸಾವಿರ ಆಟ ಆಡಕ್ ಬಿಟ್ಟಿಯ ಮಮ್ಮಿ.
ಒಳ್ಳೆ ಇನ್ಯಾರು ಬರ್ತಾರೆ?
ಚಾಪೆ ಮುರ್ಚು.
ಎತ್ತು.
ಮನೆ
ಕಾಗಸ್.
ನಾಳೆ ಮಧ್ಯಾಹ್ನ ಮಳೆ ಬಿಡ್ಲಿ, ಮಳೇಲಿ ಆಡಕ್ ಹೋಗೋಣ, ಮೇಲೆ ಹೋಗೋಣ. ನಾಳೆ ಬೆಳಗ್ಗೆ ಇಲ್ಲಾಂದ್ರೆ ಮಧ್ಯಾಹ್ನ ಯಾವಾಗ ಬಿದ್ರುನು.
ಬರ ಈ ಕಡೆ.
Arun, I am not like marry. Evening ಪೂಜಾ ಆಯ್ತಾ? ಆಯ್ತು ಆಯ್ತು. ಯಾಲಿ ಅಣ್ಣ ಹಾಯ್ ಹೇಳಿ. ಎಲ್ಲೋದ್ರು?
First ride.
Kabaddi.
First ride.
Kabaddi ಎಲ್ಲೋ ಆಡೋದು?
ಇಲ್ಲ, ಯಾವ್ದು ರೈಡು?
ಅಲ್ಲೋಡು.
ಕಬಡ್ಡಿ, ಕಬಡ್ಡಿ.
ನೀನು ಔಟ್.
ಏ ಏ ಏ ದಿಕ್- ಚಾದು ನೀತು.
ಕಬಡ್ಡಿ. ಔಟ್.
ಹೇಯ್ ಏ ನೀತು, ನೀತು ಟಿವಿ ಆಫ್ ಮಾಡು, ಗುಡುಕ್ತಾ ಇತ್ತು.
ಮಮ್ಮಿ, ಗ್ಯಾಸ್ ಆನ್ ಆಗೈತೆ ಅದೇ. ಹಾ, ಬೆಂಕಿ ಬರ್ತಾ ಇಲ್ಲ, ಅದು ಗುರು ಗುರು ಅಂತೈತೇನೋ.
ಏ ನೀತು, ಗ್ಯಾಸ್ ಆಫ್ ಐತಿ.
ಹೂವ ಅಂತ ಕೇಳ್ದೆ, ಕೇಳಿಲ್ಲ ಅವ್ರು.
ಕಬಡ್ಡಿ.
ನಿಮ್ God super, thank you.
Hmm.
What you playing like that?
ಆಡು ನೀನು ಚಲೋ.
ಅಪ್ಪ, ನೀನ್ ಆ ಕಡೆ ಹೋಗ್ಬೇಡ ಸ್ವಾಮಿ.
ಒಂದ್ ಹೆಣ್ಣು ನೋಡ್ಕೊಳ್ತೀನಿ ಮಾಡ್ಕೋದೆ, ಬಟ್ ಆಪಲ್ ಅಲ್ಲಿ ಐತಿ ನೋಡಿ, ಮತ್ತೆ ತಿನ್ನೋಗ್ಮಾ.
ಯಾಕೆ ಒಬ್ಬಟ್ಟು ತಿನ್ಸ್ಬೇಕು?
ಕಟ್ ಮಾಡಿ ಕಟ್ ಮಾಡಿ ಮಾಡ್ತೀರಾ?
ಯಾಕೆ ಒಬ್ಬಟ್ಟು ತಿನ್ಸ್ಬೇಕು? ಏ, ಅಲ್ಲಿ ನೋಡ್ಬಾರ ಆಗ್ತಾವ್ನೆ.
ಏಯ್ ಏಯ್, ಅದು ಬೇಡ ಇವಾಗ. ನಿತುಮ್ಮ, ಸ್ವಿಚ್ ಆಫ್ ಮಾಡು. ಏಯ್.
ಏ ಬಿಡ ಬಿಡ, ಹಂಗ್ ಬಿಡ ಬಿಡ, ನೀನು ಅದನ್ನ ಸಾಕ್ ಬಿಡ ಅಷ್ಟೇ.
ಯಾವ ಚುಚ್ಚ?
ಅಷ್ಟೇ ಬಿಡ ಬಿಡು ಬಿಡು.
ಯಾವ್ದು ಆಮೇಲೆ ಯಾವ
ಬಿಡು, ನೀನ್ ಯಾಕೆ ಬಿಡ ಬಿಡು, ನನ್ಗೆ ಯಾಕೆ
ಅರುಣ್ ಬೇಡ ಕಣೋ, ಇನ್ನು ಫೈವ್ ಇಯರ್ಸ್ ಮ್ಯಾರ ಆಗಲ್ಲ.
ಹಾಕು ಹಾಕು.
ಆಡೋಣ ಕಬಡ್ಡಿ.
ನಿತು ದೀಪ ಹತ್ರ ಹೋಗ್ತಾನೆ ಹಂಗೆ. ಈ ಮಳೆ ಬೇರೆ ಅದ್ರಲ್ಲಿ. ಕೆಂಚು ಬೇಡ ಕೆಂಚು, ಮತ್ತೆ ಟಿವಿ ಡಮ್ ಅನ್ನುತ್ತೆ. ಮನೆ ಕೊಲ್ದೇವಿಲ್ ಆಯ್ತಲ್ಲ ಹಂಗೆ, ಕೊಲ್ದೇವಿಲ್ ಆಯ್ತಲ್ಲಮ್ಮ.
ನಾನು ಒಬ್ಬಟ್ಟು ತಿನ್ಸ್ತೀನಿ.
ಅಲ್ಲುಡು, ಎಷ್ಟು ದೂರ ಹೋಗ್ತಾನೆ.
ಇದ್ರ ಒಬ್ಬಟ್ಟು ತಿನ್ಸ್ತೀನಿ. ಏಯ್,
ನೀವು ನನ್ ದೊಡ್ಡ ಮಗ. ಸಾಧು, you come here, I show you also. ಇವಳು ನನ್ ಚಿಕ್ಕವಳು.
ಹೋಗು ಮಮ್ಮಿ, ನಾನು ಬರಲ್ಲ.
ನೀ ಫಸ್ಟ್ ಕಬಡ್ಡಿಗೆ.
ಏ ನೀನ್ ಇಲ್ಲಿಂದ್ರೊಳಗಡೆ ದಾಟ್ಕೋ. ಆ ಗ್ರೀನ್ ದಾಟ್, ಬ್ಲಾಕ್ ದಾಟಿದ್ರೆ ಔಟು. ಇನ್ನ ಮುಂದೆ. ಹಾ, ಅದ್ ದಾಟಿದ್ರೆ ಔಟು.
ನಾನು
ಸ್ಕೂಲಲ್ಲಿ ಹೇಳ್ಕೊಡ್ತಾರಾ?
ಅವಳು ಬರಲ್ಲ ನೋಡು. ತಿರ್ಗಾ ಅದ್ರ ಅದ್ರ ಮುಟ್ಟಿದ್ರೆ ಔಟು ಅಂತ ನಾನು ಹೇಳಿದ್ದು. ಔಟು, ನೀನೇ ಔಟು.
ಹೌದಾ?
ಬರ್ಬೇಡ ಚತ್ತು ವಿಡಿಯೋ ಹತ್ರ. Arun, my age is twenty four.
Mummy, out. ಒಂದ್ ನಂಬರ್.
ಹೆಂಗ್ ಜಂಪ್ ಮಾಡೋದು ತೋರ್ಸು. ಹಾ ಹಾ
Wow! Happy birthday to you.
raid ಹೋಗ.
ತಗಲ್ತಾ?
ಎಲ್ಲೆಲ್ಲ ನೆನ್ಪು ಅದಕ್ಕೆ ಜಾಸ್ತಿ ಹಾಕೋದು.
ಏ ಗುಂಡು, ಏಯ್ ಗುಂಡು.
ಏಯ್, ಬಾ ಒಳಕ ಕೋಲ್ಡ್ ಆದತ್ತು.
ಮಮ್ಮಿ,
ಹ್ಮ್ ಹಂಗ್ ಕುತ್ಕೊಂಡ್ರೆ ನಿನ್ ಮೇಲೆ ಮಲ್ಕೊಂಡ್ಬಿಡ್ತಾರೆ ಅವ್ರು ಬಂದು.
ಹೌದಾ?
ಅರುಣ್ ಅಂತ ಕರಿತೀಯ, ನನಗೆ ಮರ್ಯಾದೆ ಕೊಡೋ.
ಬಂದ್ರೆ ಬರ್ತಾರೆ. ನಾನಿಲ್ಲೇ ಇರ್ತೀನಿ. ನಾನು mummy
Gold you not see Insta? No ಅಲ್ಯಣ್ಣ, too busy today.
Kabaddi two members out.
mummy Mummy ಆಕೆ ಆಮೇಲೆ ಈಕಿದ ಮಮ್ಮಿ ಮಳೆ ಹಾ ಮೆತ್ತಗ್ ಬರ್ತೈತೆ, ಇಲ್ಲಿ ಮತ್ತೆ ಮಳೆ ಬೀಳ್ತಾ ಇಲ್ಲ.
Oh, what a miracle! Sunday Monday. ಅಲ್ಯಣ್ಣ ಲೈಕ್ ಕೊಡಿ ಒಂದು.
ಏ ದೀಪಾ,
ಅನ್ನು ಅರುಣ್ ನೀನ್ ಮಾತಾಡು. ಕಲ್ ಏನು ನೋಡ್ ಮಮ್ಮಿ, ನಾನು ಹೇಳಿಲ್ಲ ಬಿದ್ದೋಗ್ತಾ ಇದೆ ಅಂತ.
ಆ ರೂಮ್ನಾಗ ಬೀಳಲ್ಲ ಅಂತಂದ.
ನೀನ್ ವಾಶ್ ಮಾಡಿದ್ರೆ ಫುಲ್ ಬಿದ್ದೋಗುತ್ತೆ. ಮಿಷಿನ್ ಹಾಕಿದ್ದೆ ಅಂದ್ರೆ ಬರೀ ಖಾಲಿ ಬಟ್ಟೆ ಬಂದಾಕತ್ತೆ. ನನ್ಗೆ ಫಾರ್ಟಿ ಇಯರ್ಸ್ ಕಣೋ.
Kabaddi
Nitu, I said you to not cross that yellow colour, black colour. ಹಾ
ಅವತ್ ಮಾತ್ರ ಉಳ್ಕೊಂತ.
ಹ್ಮ್
Chatu
ಈ ತರದ್ ಇನ್ನೂ ಒಂದ್ ತಂದಿದ್ಯೇನೋ?
ಚೇರ್ ಎಷ್ಟೇ?
ಇದೊಂದೇನಾ? ಅದೇ ಈ ತರದ ಚುಮ್ಕಿ ಚಮ್ಕಿ ಇರೋದ.
ಕಬಡ್ಡಿ
ನನ್ಗೆ ಅಮ್ಮ ನನ್ ಬಂದೆ. ಏ ಇರಿ,
ಇದು.
ಯಾರು ನನ್ನ ಹತ್ರ ಆಟ ಆಡ್ಕೊತಾರ ಅಪ್ಪುನ? ಆ
ಮರ್ಯಾದೆ ಕೊಡೋ ಸ್ವಲ್ಪ.
ನೀನು ಬಿಸಿ ನೋಡಿ ಚಾರುಕ್ಯ ತುನಿಗಲ್ಲು ಆ ತರ ನಿಲ್ಕೊಂಡ್ರಿ ನೀವಿಬ್ರು ನಿಲ್ಕೊಂಡು ಅಪ್ಪ, ನಾನ್ ಬರೋದು ನಿಮ್ಗೆ.
ಔಟ್.
ಯಾಕೆ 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 ನಮ್ಮನೆ ಕಬಡ್ಡಿ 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 ಕಬಡ್ಡಿ
ಔಟ್. ಕತ್ತೆ ಏನ್ ನೋಡಿತಾ ಇರೋದು?
ಕಬಡ್ಡಿ.
ಜಾಸ್ತಿ ಬೇಡ, ಸ್ವಲ್ಪ ಕೊಡು. ಏಯ್ ನಿತು, you are going to ನಿಜವಾಗ್ಲೂ ನೀನ್ ಹೋಗಿ ಅದ್ರ ಮೇಲೆ ಬೀಳ್ತೀಯ.
ಇವಾಗ ನೀನ್ ಬಾ.
ಒಂದ್ಸತಿ ಹೇಳೋದು ಸುಮ್ನಿರು ಅಂತ.
ನೀನ್ ಇವಾಗ ನೀನ್ ಬಾ.
ಇಲ್ಲ
ಬಾ. ಕಬಡ್ಡಿ.
ಅಪ್ಪೋ.
ನೋಡು, ಏಯ್
ಔಟ್.
ಹ್ಮ್ ಔಟ್.
ಚಾರ್ವಿಕ್ ಔಟ್.
ರಿಟರ್ನ್ ಬರ್ತೇನೆ. Thank you ದೊಡಪ್ಪ, thank you Sam. ನಿನ್ಗೂ ಹ್ಯಾಪಿ you Varalakshmi festival.
Kabaddi.
ಬಿಡು,
ಚಾರ್ವಿಕ್ ಔಟ್.
ಇರೋ ಸ್ವಲ್ಪ, ಇವ್ರನ್ನೆಲ್ಲ ಕಂಟ್ರೋಲ್ ಮಾಡ್ಬಿಟ್ಟು ಬರ್ತೇನೆ. ಇರಿ ಇರಿ ಇರಿ.
ಕಬಡ್ಡಿ.